ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಕಾರಣದಿಂದ 11 ಜನ ಅಮಾಯಕರು ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದು, ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ರಾಜೀನಾಮೆ ನೀಡುವಂತೆ ಒತ್ತಾಯಿಸಿ ಸೋಮವಾರ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ ಮಾಡಲಾಯಿತು. ಹರಿಹರದ ಬಿಜೆಪಿ ಪಕ್ಷದ ಕಚೇರಿಯಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ಶಿವಮೊಗ್ಗ ರಸ್ತೆ, ರಾಣಿ ಚೆನ್ನಮ್ಮ ವೃತ್ತದ ಮೂಲಕ ಗಾಂಧಿ ವೃತ್ತಕ್ಕೆ ಬಂದು ತಲುಪಿತು. ಕಾಂಗ್ರೆಸ್ ಸರ್ಕಾರ ವಿರುದ್ಧ ಘೋಷಣೆಗಳು ಮೊಳಗಿದವು. ನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾ ಮಾಜಿ ಅಧ್ಯಕ್ಷ ಎಸ್ಎಂ ವೀರೇಶ್ ಹನಗವಾಡಿ, ರಾಜ್ಯದಲ್ಲಿ ಅಧಿಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯ ಹಾಗೂ ವೈಫಲ್ಯದ ಪರಿಣಾಮವೇ 11 ಜನ ಕಾಲ್ತುಳಿತದಲ್ಲಿ ಸಾವನ್ನಪ್ಪಲು ಕಾರಣವಾಗಿದೆ. ಆರ್ಸಿಬಿ ತಂಡಕ್ಕೆ ಅಭಿನಂದನೆ ಸಲ್ಲಿಸಲು ಇಷ್ಟೊಂದು ಅವಸರ ಮಾಡುವುದು ಅವಶ್ಯಕತೆ ಇತ್ತ? ಈ ತಂಡದಲ್ಲಿ ಕನ್ನಡಿಗರೆಷ್ಟಿದ್ದಾರೆ? 18 ವರ್ಷಗಳ ನಂತರ ಈ ತಂಡ ಕಪ್ ಗೆದ್ದಿದ್ದು ಸಹಜವಾಗಿಯೇ ಅಭಿಮಾನಿಗಳಲ್ಲಿ ಉತ್ಸಾಹ ಹೆಚ್ಚಿರುತ್ತದೆ. ಕ್ರಿಕೆಟ್ ಅಭಿಮಾನಿಗಳು ಹೆಚ್ಚಾಗಿ ಸೇರುತ್ತಾರೆ ಎಂದು ಗೊತ್ತಿದ್ದರೂ ಸೂಕ್ತ ಭದ್ರತೆಯನ್ನು ಮಾಡಿಕೊಳ್ಳದೆ ಕೇವಲ ಕ್ರೆಡಿಟ್ ಪಡೆದುಕೊಳ್ಳಲು ಹಾಗೂ ತಮ್ಮ ಸಂಬಂಧಿಕರೊಂದಿಗೆ ಫೋಟೋಗಾಗಿ ಮಾತ್ರ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಎಂದು ಆರೋಪಿಸಿದರು. ಈ ವೇಳೆ ಶಾಸಕರಾದ ಬಿಪಿ ಹರೀಶ್, ಬಿಜೆಪಿ ಮುಖಂಡರಾದ ಅಣ್ಣೇಶ್ ಐರಾಣಿ, ಅಜಿತ್ ಸಾವಂತ್, ಎಂಪಿ ಲಿಂಗರಾಜು, ತುಳಜಪ್ಪ ಭೂತೆ, ಎಚ್ ಮಂಜಾನಾಯಕ್, ವೀರೇಶ್ ಆದಾಪುರ, ರಾಜು ರೋಖಾಡೆ, ಬತಿ ಚಂದ್ರಶೇಖರ್, ನಗರಸಭೆ ಸದಸ್ಯೆ ಅಶ್ವಿನಿ ಕೃಷ್ಣ, ಮುಖಂಡರಾದ ರಾಘವೇಂದ್ರೋಪಾಧ್ಯಾಯ, ಜಿಗಳಿ ಹನುಮನಗೌಡ, ಪ್ರಭಾಕರ್, ಸಂತೋಷ್ ಗುಡಿಮನಿ, ನವೀನ್, ಗಿರೀಶ್, ಸಾಕ್ಷಿ ಸಿಂಧೆ, ಸುನೀತಾ, ಅಂಬುಜಾ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಇದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಜಿಲ್ಲಾ ಮಂತ್ರಿಗಳು, ಸಂಸದರು ಯಾರು ಕೂಡ ಕಣ್ಣಾಯಿಸಿಲ್ಲ. ಆದ್ರೆ ಇವತ್ತು ಬಂದು ದೊಡ್ಡ ದೊಡ್ಡದಾಗಿ ಅದನ್ನು ಉದ್ಘಾಟನೆ ಮಾಡ್ತೀವಿ, ಇದನ್ನು ಉದ್ಘಾಟನೆ ಮಾಡ್ತೀವಿ. ಇವರು ಸರ್ಕಾರದಲ್ಲಿ ಆದಂತ ಹರಿಹರದ ಆಸ್ಪತ್ರೆ ಇವತ್ತು ದುರ್ದೈವ ಇವರು ಉದ್ಘಾಟನೆ ಮಾಡ್ತಾರೆ. ಒಂದು ದಿನನಾದ್ರೂ ಬಂದು ಅಲ್ಲಿ ಯಾವ ತರ ಕೆಲಸ ಆಗಿದೆ, ಯಾವ ತರ ಅಲ್ಲಿ ವ್ಯವಸ್ಥೆ ಇದೆ ಅಂತ ಜಿಲ್ಲಾ ಮಂತ್ರಿಗಳು ನೋಡ್ಲಿಕ್ಕಿಲ್ಲ, ಸಂಸದರು ನೋಡಿಲ್ಲ. ಆದ್ರೆ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಇವತ್ತು ಕೇವಲ ರಿಮೋಟ್ ಒತ್ತೋದ್ರ ಮೂಲಕ ಮುಖ್ಯಮಂತ್ರಿಗಳು ಇವತ್ತು ಉದ್ಘಾಟನೆಯನ್ನ ಮಾಡ್ತಿದ್ದಾರೆ. ನೋಡಿದ್ರೆ ನಿಜವಾಗ್ಲೂ ಇವರ ನಿರ್ಲಕ್ಷ್ಯ ಎಷ್ಟಿದೆ, ಇವತ್ತು ನಿರ್ಲಕ್ಷ್ಯತನ ಎಷ್ಟಿದೆ.
ಇವತ್ತು ಉದ್ಘಾಟನೆ.
ಜಿಲ್ಲಾ ಮಂತ್ರಿಗಳು ಇಷ್ಟು ವರ್ಷ ಆದ್ರೂ ಹರಿಹರದಲ್ಲಿ ಬಂದು ಯಾವುದೇ ಒಂದು ಸಭೆ ಮಾಡಿಲ್ಲ, ಯಾವುದೇ ಅಧಿಕಾರಿಗಳನ್ನು ಮೀಟಿಂಗ್ ಕರೆದಿಲ್ಲ, ಯಾವುದೇ ಇಲಾಖೆಗೆ ಬಂದು ಪರಿಶೀಲನೆ ಮಾಡಿಲ್ಲ.
ಆಸ್ಪತ್ರೆ ಇವತ್ತು ಉದ್ಘಾಟನೆ. ಎಲ್ಲಿದೆ? ಎಲ್ಲಿವೇನಿಲ್ಲ.
ಇವತ್ತು ದೊಡ್ಡದಾಗಿ ಮುಖ್ಯಮಂತ್ರಿಗಳು ಕರೆದು ದೊಡ್ಡ ಸಾಧನೆ ಮಾಡೋ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ.
ಅಣ್ಣಾರ ಕೇಳಿದಿಲ್ಲ?
ಬಂಧುಗಳು, ಇದೊಂದೇ ಅಲ್ಲ, ಅನೇಕ ಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ.
ಈಗ ಅಣ್ಣ ಅಂದಿಲ್ಲ.
ಇವತ್ತು ಎದ್ದು ಕಾಣ್ತಾ ಇದೆ, ವಾಲ್ಮೀಕಿ ಹಗರಣ ಇರ್ಬೋದು, ಅನೇಕ ಹಗರಣಗಳು. ನಿನ್ನೆ ಮೊನ್ನೆ ಜಮೀರ್ ಅಹಮದ್ ಖಾನ್ ಬರ್ತಾ ಇದೆ, 600-700 ಕೋಟಿ ಹಗರಣ ಆಗಿದೆ ಅವ್ರದ್ದು ಅಂತ.
ನಮ್ಮ ಮಾವ ಫೋನ್.
ಮುಖ್ಯಮಂತ್ರಿಗಳು ಮತ್ತೆ ಹಣಕಾಸಿನ ಇಲಾಖೆಯ ಅನುಮತಿ ಇಲ್ಲದೇ ಅನೇಕ 600-700 ಕೋಟಿ ಖರ್ಚು ಮಾಡಿದ್ದಾರೆ ಅನ್ನೋದು ಒಂದು ಈಗಾಗಲೇ ಸುದ್ದಿ ಬರ್ತಾ ಇದೆ. ಇಂಥ ಬ್ರಹ್ಮಾಂಡ.